Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ shaper tool, pencil tool, smooth tool, path eraser tool ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಶೇಪರ್ ಟೂಲ್. ಶೇಪರ್ ಟೂಲಲ್ಲಿ ನಾವು ಯಾವುದೇ ರೀತಿ ಒಂದು ಶೇಪನ್ನು ಹಾಕಿದ್ರು ಕೂಡ ಅದು ಆಟೋಮೆಟಿಕ್ ಒಂದು ಶೇಪಾಗಿ ಕನ್ವರ್ಟ್ ಆಗುತ್ತೆ ನೋಡಿ. ಈ ರೀತಿ ಶೇಪನ್ನು ತಗೊಳ್ಳಿಕ್ಕೆ ಶೇಪರ್ ಟೂಲನ್ನು ನಾವು ಯೂಸ್ ಮಾಡ್ತೀವಿ. ಹಾಗೆ pencil tool, pencil tool means ಸ್ಕೆಚ್ಗಳನ್ನು ready ಮಾಡಲಿಕ್ಕೆ ಇಲ್ಲಿ ನೋಡಿ, ಈ ರೀತಿಯಾಗಿ ಸೈಡಲ್ಲಿ ನಾವು ಡಿಸೈನ್ಸ್ಗಳನ್ನು ಆರ್ಟ್ ಮಾಡಲಿಕ್ಕೋಸ್ಕರ ಈ ಒಂದು ಪೆನ್ಸಿಲ್ ಟೂಲನ್ನು ನಾವು ಬಳಕೆ ಮಾಡ್ತೀವಿ. ನೆಕ್ಸ್ಟ್ ಬರುವಂಥದ್ದು ಸ್ಮೂತ್ ಟೂಲ್. ನೋಡಿ, ನಾನು ಇಲ್ಲೊಂದು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊತಾ ಇದ್ದೀನಿ. ರೆಕ್ಟ್ಯಾಂಗಲ್ ಶೇಪನ್ನು ತೊಗೊಂಡು ಈ ರೆಕ್ಟ್ಯಾಂಗಲ್ ಶೇಪಿಗೆ ಕಲರನ್ನು ಫಿಲ್ ಮಾಡಿದ್ದೀನಿ. ಸೊ ಈಗ ನಾನೇನು ಮಾಡ್ತೀನಿ, ಸ್ಮೂತ್ ಟೂಲ್ನ ಸೈಡಿನ ನೋಡಿ, ಇದು ಸ್ವಲ್ಪ ರಫ್ ಆಗಿರುತ್ತೆ, ಅದನ್ನು ಸ್ಮೂತ್ ಮಾಡೋದು. ನೋಡಿ, ಲೈನ್ ಸ್ವಲ್ಪ ಸ್ಮೂತ್ ಆಗ್ತಾಯಿದೆ. ಸೊ ಇದನ್ನು smoothing tool. Path eraser tool ಅಂತ ಇದೆ ನೋಡಿ. ಪಾತ್ ಇರೇಸರ್ ಟೂಲ್ ಅಂದರೆ ಇಲ್ಲಿ ನಾನು ಎಲ್ಲವನ್ನು ಡಿಲೀಟ್ ಮಾಡ್ಕೊಂಡಿದ್ದೀನಿ. ಪಾತ್ ಇರೇಸರ್ ಟೂಲು ರೌಂಡೆಡ್ ರೆಕ್ಟ್ಯಾಂಗಲನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ತೊಗೊಂಡು ಪಾತ್ ಇರೇಸರ್ ಟೂಲನ್ನು ನಾನು ತೊಗೊತಾ ಇದ್ದೀನಿ ನೋಡಿ. ಯಾವ ರೀತಿ ಶೇಪ್ ಬೇಕು ಆ ರೀತಿ ಶೇಪಿಗೆ ಇರೇಸನ್ನು ಮಾಡ್ಕೋಬೋದು. ಸೊ ಇದು ನಿಮಗೆ shaper tool, pencil tool, smooth tool ಮತ್ತು ಪಾತ್ ಇರೇಸರ್ ಬಗ್ಗೆ. ಸೊ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ನಾನು ಇರೇಸರ್ ಟೂಲ್, ಸ್ಲೈಸ್ ಟೂಲ್ ಮತ್ತು ನೈಫ್ ಟೂಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.